Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರ್ಕೇರಿ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗ್ರಾಮಗಳ ಅಭಿವೃದ್ಧಿ ಅಂದರೆ ದೇಶದ ಅಭಿವೃದ್ಧಿ ಎಂಬ ಒಂದು ಮಾತಿದೆ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಗಳು ಕೆಲಸ ಮಾಡಿದರೆ, ಸ್ವಚ್ಛತೆ, ಆರೋಗ್ಯ, ಕುಡಿಯುವ ನೀರು, ಶಿಕ್ಷಣಕ್ಕೆ ಒತ್ತು ನೀಡಿದರೆ ಸಾರ್ವಜನಿಕರಿಗೆ ಸಹಕಾರಿ. ಐದು ವರ್ಷಗಳ ಅವಧಿಯಲ್ಲಿ ಗ್ರಾಮಕ್ಕೆ ಬೇಕಾದ ಮೂಲ ಸೌಕರ್ಯಗಳನ್ನು ಒದಗಿಸುತ್ತಾ ಹಂತ ಹಂತವಾಗಿ ಅಭಿವೃದ್ಧಿ ಪಥದತ್ತ ಸಾಗಿರುವ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಕೃಷ್ಣಾನಗರದ ಗ್ರಾಮ ಪಂಚಾಯಿತಿಯ ಕುರಿತು ನಾವು ಇವತ್ತು ಪರಿಚಯವನ್ನ ಮಾಡಿಸ್ತಾ ಇದ್ದೇವೆ. ಬನ್ನಿ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯ ಕುರಿತು ಅಧ್ಯಕ್ಷರು, ಸದಸ್ಯರು, ಮುಖಂಡರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ.
ಇದು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಕೃಷ್ಣಾನಗರ ಗ್ರಾಮ ಪಂಚಾಯಿತಿ. ಈ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತೈದು ಜನ ಸದಸ್ಯರಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಐದು ವರ್ಷ ಅವಧಿ ಪೂರ್ಣಗೊಳ್ಳಲಿದೆ. ಈ ಐದು ವರ್ಷಗಳ ಅವಧಿಯಲ್ಲಿ ಕೃಷ್ಣಾನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷ್ಣಾನಗರ, ದೌಲತ್ಪುರ ಹಾಗೂ ಆಶ್ರಯ ಕಾಲೋನಿಗಳಲ್ಲಿ ಒಂದಿಷ್ಟು ಅಭಿವೃದ್ಧಿಯ ಕೆಲಸಗಳಾಗಿವೆ. ಈ ಅವಧಿಯಲ್ಲಿ ಆದ ಅಭಿವೃದ್ಧಿಗಳೇನು ಎಂಬ ಮಾಹಿತಿ ಈ ವಿಶೇಷ ಕಾರ್ಯಕ್ರಮದ ಮೂಲಕ ನೀಡುತ್ತಿದ್ದೇವೆ. ಸಂಸದ ಇ ತುಕಾರಾಂ ಅವರ ಇಚ್ಛಾಶಕ್ತಿಯ ಮೇರೆಗೆ ಸಂಡೂರು ತಾಲೂಕಿನಲ್ಲಿ ಅನೇಕ ಗ್ರಾಮ ಪಂಚಾಯಿತಿಗಳ ನೂತನ ಕಟ್ಟಡಗಳು ನಿರ್ಮಾಣವಾಗಿವೆ. ಅದೇ ಮಾದರಿಯಲ್ಲಿ ಕೃಷ್ಣಾನಗರ ಗ್ರಾಮ ಪಂಚಾಯಿತಿಗೆ ನೂತನ ಕಟ್ಟಡ ಗ್ರಾಮಸೌಧವನ್ನ ನಿರ್ಮಿಸಲಾಗಿದೆ. ಈ ಕುರಿತು ಮಾಹಿತಿ ಹಂಚಿಕೊಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ಅವರು, ಗ್ರಾಮಕ್ಕೆ ಶಾಶ್ವತ ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ, ಮನೆ ಮನೆಗೂ ಈ ಸ್ವತ್ತು, ಆರೋಗ್ಯ ಕ್ಷೇತ್ರಕ್ಕೆ ನಮ್ಮ ಕ್ಲಿನಿಕ್, ಶೌಚಾಲಯಗಳ ನಿರ್ಮಾಣ ಕಾರ್ಯಗಳು ನಡೆದಿವೆ ಎನ್ನುವ ಅವರು ಎಲ್ಲ ಸದಸ್ಯರುಗಳ, ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಸಹಕಾರವನ್ನ ನೆನೆದಿದ್ದಾರೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರೇಣುಕಾ ಅಂತ, ಕೃಷ್ಣನಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಸೇರಿ ಬಂದಂಥ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಈ ಒಂದು ಐದು ವರ್ಷದ ಅವಧಿಯಲ್ಲಿ ನಾವು ಎಲ್ಲ ಇಪ್ಪತ್ತೈದು ಜನ ಆಯ್ಕೆಯಾಗಿದ್ದೇವೆ. ಈ ಒಂದು ಐ ಐದು ವರ್ಷದಲ್ಲಿ ನಮಗೆ ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನವನ್ನು ಮಾಡಿ ಗ್ರಾಮಕ್ಕೆ ಒಂದು ಒಳ್ಳೆ ಗ್ರಾಮವನ್ನಾಗಿ ಮಾಡಲಿಕ್ಕೆ ಆದಷ್ಟು ನಮ್ಮ ಪ್ರಯತ್ನವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಈಗ ನೂತನವಾಗಿ ಹೊಸ ಗ್ರಾಮ ಪಂಚಾಯತಿ ಕಟ್ಟಡವನ್ನು ನಿರ್ಮಾಣ ಆಗಿದೆ. ಅದೇ ರೀತಿ ಜನಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಅಂತ ಹೋದರೆ ನಮ್ಮ ಶಾಸಕರಾದಂಥ ತುಕಾರಾಮ್ ಸಾರು ಹಾಗೂ ಅನ್ನಪೂರ್ಣಕ್ಕನವರು ನಾಲ್ಕು ಲಕ್ಷ ಲೀಟರ್ನಂಥ ಬಹುತೇಕ ಕ ಟ್ಯಾಂಕರನ್ನು ನಿರ್ಮಾಣವನ್ನು ಮಾಡಿಸಿಕೊಟ್ಟಿದ್ದಾರೆ. ಹಾಗೂ ಪ್ರತಿಯೊಂದು ಮನೆಗೂ ಜಲಜೀವನ ಮಿಷನ್ನಿಂದ ಜೆ ಜೆ ಎಮ್ ವರ್ಕಿಂದ ನಾವು ಒಂದು ಪ್ರತಿಯೊಂದು ಮನೆಗೂ ಕುಡಿಯ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇನ್ನು ಸ್ವಚ್ಛತೆ ಅಡಿಗೆ ಹೋದರೆ ಪ್ರತಿಯೊಂದು ಗ್ರಾಮಕ್ಕೂ ನಮ್ಮ ಸ್ವಚ್ಛ ವಾಹಿನಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹೋಗಿ ಪ್ರತಿಯೊಂದು ಗ್ರಾಮದಲ್ಲಿ ಸ್ವಚ್ಛ ಗ್ರಾಮವನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಈ ಸೊತ್ತಿನ ಒಂದು ಬಹುತೇಕ ಜನರಿಗೆ ಗೊಂದಲವಿತ್ತು. ಆ ಒಂದು ಎಲ್ಲ ಗೊಂದಲವನ್ನು ಮನೆ ಮನೆ ಮೂಡಿ ಹೋಗಿ ಅವರಿಗೆ ಈ ಸೊತ್ತನ್ನು ನಾವು ನೀಡಿ ಬಂದಿದ್ದೇವೆ. ಅದೇ ರೀತಿಯಾಗಿ ನನ್ನ ಒಂದು ಗ್ರಾಮದಲ್ಲಿ ದೌಲತ್ಪುರ ಗ್ರಾಮದಲ್ಲಿ ಆರೋಗ್ಯ ಸಮಸ್ಯೆಗೆ ಬಹಳಷ್ಟು ದೂರದಲ್ಲಿ ಹೋಗುವ ಒಂದು ಸಂದರ್ಭ ಇರೋದರಿಂದ ನಾವು ನಮ್ಮ ಗ್ರಾಮದಲ್ಲಿ ನಮ್ಮ ನಮ್ಮ ಕ್ಲಿನಿಕ್ಕನ್ನು ಒಂದು ಆರೋಗ್ಯ ಕೇಂದ್ರವನ್ನು ಸ್ಥಾಪನೆಯನ್ನಾಗಿ ಮಾಡಿದ್ದೇವೆ. ಅದೇ ರೀತಿಯಾಗಿ ಬೈರು ದೇಶಕ್ಕೆ ಯಾರೂ ಹೋಗಬಾರದಂತೇಳಿ ಕೃಷ್ಣನಗರ ಗ್ರಾಮದಲ್ಲಿ ಹಾಗೂ ದೌಲತ್ಪುರದಲ್ಲಿ ಹಾಗೂ ಆಶಾ ಕಾಲೋನಿಯಲ್ಲಿ ಈ ಒಂದು ಗ್ರಾಮ ಪ್ರತಿಯೊಂದು ಗ್ರಾಮದಲ್ಲಿ ನಾವು ಟಾಯ್ಲೆಟನ್ನು ಪ್ರತಿಯೊಂದು ಮನೆ ಮನೆಗೂ ನಿರ್ಮಾಣವನ್ನು ಮಾಡಿದ್ದೇವೆ. ಎಲ್ಲ ಈ ಒಂದು ಕಾರ್ಯವನ್ನು ನಮಗೆ ಸಹಕಾರ ನೀಡಿದಂಥ ಎಲ್ಲ ನನ್ನ ಇಪ್ಪತ್ತೈದು ಜನ ಸದಸ್ಯರಿಗೂ ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಮಗೆ ಪ್ರತಿಯೊಂದು ಅನುದಾನವನ್ನು ನೀಡಿದಂಥ ನಮ್ಮ ತುಕಾರಾಮ್ ಸಾರರಿಗೂ ಹಾಗೂ ಅನ್ನಪೂರ್ಣಕ್ಕನವರಿಗೂ ನಾನು ನನ್ನ ಹೃದಯಪೂರ್ವಕವಾದ ವಂದನೆಯನ್ನು ತಿಳಿಸುತ್ತಿದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಿದ್ದೇನೆ. ನಮಸ್ತೆ.
ಗ್ರಾಮ ಪಂಚಾಯತ್ ಸದಸ್ಯ ಮದರ್ ಸಾಬ್ ಮಾತನಾಡಿ, ಕೃಷ್ಣಾನಗರದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡ ನಿರ್ಮಿಸಲಾಗಿದೆ ಎಂದು ಅಂದಿನ ಶಾಸಕರಾಗಿದ್ದ ಈ ತುಕಾರಾಂ ಅವರ ಕೊಡುಗೆಯನ್ನ ನೆನೆದರು. ಗ್ರಾಮದ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯರಿಗೆ ಅನುಕೂಲವಾಗಲು ಮೊಬೈಲ್ ಲೈಬ್ರರಿ ನಿರ್ಮಿಸಲಾಗಿದೆ ಎಂದರು.
ನಮಸ್ಕಾರ, ನನ್ನ ಹೆಸರು ಮದರ್ ಸಾಬ್ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯ, ಕೃಷ್ಣನಗರ. ಎಲ್ಲ ನಮ್ಮ ದೀಪಾವಳಿಯ ಎಲ್ಲರಿಗೂ ಶುಭಾಶಯಗಳು ಕೋರುತ್ತಾ, ನಾ ನಮ್ಮ ಶಾಲೆ ಕೃಷ್ಣನಗರ ಗ್ರಾಮ ಪಂಚಾಯತಿ ಹತ್ರ ಇರೋ ಶಾಲೆ ನಮ್ಮ ಶಾಸಕರಾದ ತುಕಾರಾಮ್ ಸರ್ ಅವರು ಇನ್ನು ಶಾಸಕರಿದ್ದರು ಅವರು ಅವಾಗ ನಮಗೆ ಒಂದು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿ ಅನುದಾನ ಶಾಲೆಯನ್ನು ಮಾಡಿಕೊಟ್ಟಿದ್ದಾರೆ, ಹಾಕಿಕೊಟ್ಟಿದ್ದಾರೆ. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಆಮೇಲೆ ಒಳ್ಳೆ ಒಂದು ಲೈಬ್ರರಿ ಇಲ್ಲಿ ಆದರ್ಶ ಹೈಸ್ಕೂಲು ಮತ್ತು ಎಸ್ ಸಿ ಕಾಲೋನಿ ಹತ್ರ ಬಸ್ ಸ್ಟಾಪಲ್ಲಿ ನಾವು ಮೊಬೈಲ್ ಲೈಬ್ರರಿ ಮಾಡಿ ನಮ್ಮ ಗ್ರಾಮ ಪಂಚಾಯತಿಲಿದ್ದ ಅಲ್ಲಿ ಎಲ್ಲ ಮಕ್ಕಳಿಗೆ, ಆದರ್ಶ ಹೈಸ್ಕೂಲ್ ಮಕ್ಕಳಿಗೂ ಮತ್ತು ಊರವರಿಗೂ ಮತ್ತು ನಮ್ಮ ಎಸ್ ಸಿ ಕಾಲೋನಿಯವರಿಗೂ ಎಲ್ಲರೂ ಬಂದು ಅಲ್ಲಿ ಕುಂತು ಬುಕ್ಕ ಓದಲಿಕ್ಕೆ ನಾವು ಅಲ್ಲಿ ಚ ಒಳ್ಳೆಯ ಒಂದು ಲೈಬ್ರರಿ ನಿರ್ಮ ನಿರ್ಮಿಸಿ ಕೊಟ್ಟಿದ್ದೇವೆ. ಪಂಚಾಯತಿ ನಮ್ಮ ಅಧ್ಯಕ್ಷರು, ನಮ್ಮ ಇಪ್ಪತ್ತೈದು ಜನ ಸರ್ವ ಸದಸ್ಯರು ಎಲ್ಲರೂ ನಾವು ಒಳ್ಳೆ ಅಭಿವೃದ್ಧಿ ಕಡೆ ನಾವು ಮುಖ ಮಾಡಿ ಹೊಂಟಿದ್ದೇವೆ. ಅದಕ್ಕೋಸ್ಕರ ನಮ್ಮ ಶಾಸಕರಿಗೆ, ನಮ್ಮ ಸಂಸದರಿಗೆ ಧನ್ಯವಾದ ಹೇಳ್ತೀವಿ.
ಗ್ರಾಮದ ಮುಖಂಡರಾದ ಯಳ್ಳರ್ತಿ ತಿಪ್ಪೇಸ್ವಾಮಿಯವರು ಮಾತನಾಡಿ, ಕೃಷ್ಣನಗರ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರೆಲ್ಲ ಒಮ್ಮತದಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೆದಿವೆ. ಬಾಕಿ ಇರುವ ಕೆಲಸಗಳ ಕುರಿತು ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೂ ತರಲಾಗಿದೆ ಎಂದರು.
ಕೃಷ್ಣಾನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು, ಗ್ರಾಮ ಸದಸ್ಯರು ಇಪ್ಪತ್ತೈದು ಜನ ಇರ್ತಕ್ಕಂಥ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೃಷ್ಣಾನಗರ, ಇದರಲ್ಲಿ ಕಾಮಗಾರಿ ಕೆಲಸಗಳನ್ನು ಹೊಸದಾಗಿ ಒಂದು ಗ್ರಾಮ ಪಂಚಾಯತಿ ನಿರ್ಮಾಣ ಮಾಡಿದ್ದಾರೆ. ಒಂದು ಸ್ಕೂಲು ಸ್ಕೂಲು ಸಹ ಕಟ್ಟಿಸಿದ್ದಾರೆ. ಆಮೇಲೆ ಶೌಚಾಲಯ ಇವೆಲ್ಲ ಚೆನ್ನಾಗಿ ಕಾಲುವೆ ಗೀಲುವೆ ಚೆನ್ನಾಗಿ ರಿಪೇರಿ ಮಾಡೋದು, ಕಾಲುವೆ ಕ್ಲೀನ್ ಇರೋದು ಎಲ್ಲ ಸ್ವಚ್ಛತೆ ಮಾಡಿದ್ದಾರೆ. ಒಂದು ಪಂಚಾಯತಿ ಕಟ್ಟೆಯನ್ನು ಕಟ್ಟಿಸಿದ್ದಾರೆ, ಒಂದು ಕಚೇರಿ ಕಟ್ಟೆಯನ್ನು ಕಟ್ಟಿಸಿದ್ದಾರೆ. ಇನ್ನೇ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲ ಇದು ಮಾಡಿ ಕೆಲಸಗಳನ್ನು ಮಾಡಿದ್ದಾರೆ. ಇವಾಗಿನ ಈಗಿನ ಸಂದರ್ಭದಲ್ಲಿ ಒಂದು ಮುಸ್ಲಿಂ ಜನಸಂಖ್ಯೆ ಶಾದಿ ಮಾಲು ಓಪನ್ ಆಗಬೇಕು ಕೆಲಸ, ಒಂದು ಹಿಂದೂಗಳಿಗೆ ಕ ಭವನ ಕಟ್ಟಿಸಿಕೊಡಬೇಕು. ಇನ್ನು ಇತರ ಕಾಮಗಾರಿಗಳು ಮುಂದೆ ಬರ್ತಕ್ಕಂಥ ಮೆಂಬರ್ಗಳಾಗ್ತ ಹೊಸದಾಗಿ ಬಾಡಿ ಬರ್ತಕ್ಕಂಥ ಇದನ್ನು ಹಿಂದಿನ ಏನು ಗ್ರಾಮ ಪಂಚಾಯತ್ ಸದಸ್ಯರು ಪ್ರೆಸಿಡೆಂಟ್ ಮಾಡಿರ್ತಕ್ಕಂಥ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಕೋಟೆಯನ್ನು ಪ್ರಾಚೀನಕ್ಕೆ ಸಂಬಂಧಪಟ್ಟಂಥ ಕೋಟೆಯನ್ನು ಸುತ್ತ ಪಾರ್ಕ್ ಮಾಡಿ ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡಬೇಕು. ಎಂ ಪಿ ಎಮ್ ಎಲ್ ಎರ್ ಗಮನಕ್ಕೆ ತಂದು ಇನ್ನೂ ಅನೇಕ ಕಾರ್ಯಕ್ರಮಗಳು ಕೆಲಸಗಳನ್ನು ಮಾಡಿಕೊಳ್ಳ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಮತ್ತೊಬ್ಬ ಸದಸ್ಯರಾದ ರೆಡ್ಡಿ ಬಾಬು ಅವರು ಮಾತನಾಡಿ, ಶಿಕ್ಷಣಕ್ಕೆ ಒತ್ತು ಕೊಡುವ ದೃಷ್ಟಿಯಿಂದ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡಲಾಗ್ತಿದೆ, ಸಹಾಯಧನ ನೀಡಲಾಗ್ತಿದೆ, ಗ್ರಾಮ ವ್ಯಾಪ್ತಿಯಲ್ಲಿ ರಸ್ತೆಗಳ ಅಭಿವೃದ್ಧಿ ಮಾಡಲಾಗಿದೆ, ಶವ ಸಂಸ್ಕಾರಕ್ಕೆ ಧನ ಸಹಾಯ, ಸ್ಥಳೀಯ ಕಂಪನಿಗಳ ಸಹಯೋಗದಲ್ಲಿ ಸ್ವಯಂ ಉದ್ಯೋಗಗಳ ತರಬೇತಿ ಸೇರಿದಂತೆ ಜನರ ಬೇಡಿಕೆಗೆ ಅನುಗುಣವಾಗಿ ರೂಪರೇಷೆಗಳನ್ನು ತಯಾರಿಸಿ ಮಾದರಿ ಗ್ರಾಮ ಪಂಚಾಯಿತಿ ಮಾಡಲು ಶ್ರಮಿಸುತ್ತಿದ್ದೇವೆ ಎಂದರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ರೆಡ್ಡಿ ಬಾಬು ಅಂತೇಳಿ, ಕೃಷ್ಣನಗರ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಂಡೂರು ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಇವತ್ತು ನಮ್ಮ ಕೃಷ್ಣನಗರ ಗ್ರಾಮ ಪಂಚಾಯತಿ ಕೃಷ್ಣನಗರ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಬಗ್ಗೆ ಹೇಳಬೇಕಂದ್ರೆ, ಇವತ್ತು ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಇವತ್ತು ನಾವು ಮೊದಲು ಅಧ್ಯಕ್ಷ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಈ ಎಲ್ಲ ರಂಗಗಳಲ್ಲಿ ಇವತ್ತು ನಾವು ಇಪ್ಪತ್ತೈದು ಸದಸ್ಯರನ್ನೊಳಗೊಂಡು ಇವತ್ತು ಅನೇಕ ಸವಲತ್ತುಗಳು ಬಡ ಜನರ ಮೇಲ್ದರ್ಜೆಗಾಗಿರಲಿ, ಮೂಲಭೂತ ಸೌಕರ್ಯ, ಚರಂಡಿ ಚರಂಡಿದು, ರಸ್ತೆಗಳು ಹಾಗೂ ಬೀದಿ ದೀಪಗಳು, ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಮಾಡಿದ್ವಿ. ಇವತ್ತು ಆರೋಗ್ಯ ಬಗ್ಗೆ ಮಾತಾಡಬೇಕಾದ್ರೆ ಇವತ್ತು ಆರೋಗ್ಯಕ್ಕೆ ಉಚಿತ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ಜೆ ಡಬ್ಲ್ಯೂ ಸಹಾಯದಾಗಿ, ಗ್ರಾಮ ಪಂಚಾಯತ್ ಸಹಾಯದಾಗಿ ಹಾಗೂ ಇವತ್ತು ಅನೇಕ B P sugar H H K H P T ಸಹಾಯದೊಂದಿಗೆ ಇವತ್ತು ಟಿ ಬಿ ಪೇಷೆಂಟ್ಗಳ ನಿರ್ಮೂಲನೆ ಮಾಡೋದು, ಆಮೇಲೆ ಅನೇಕ ಗ್ರಾಮದಲ್ಲಿ ಆರೋಗ್ಯ ಮುಕ್ತ ಆಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಜನ ಹುಟ್ಟು ಸಾವು ಮಧ್ಯೆ ಬದುಕಿನಲ್ಲಿ ಹೋರಾಡ್ತಿರೋ ಜನಗಳ ಆರೋಗ್ಯ ಸರಿದ್ರೆ ಏನು ಬೇಕಾದ್ರೂ ಮಾತಾಡ್ತಾರೆ ಅಂತೇಳಿ ಇವತ್ತು ಗ್ರಾಮ ಪಂಚಾಯತ್ ಕಡೆಯಲ್ಲಿ ಅನೇಕ ಆರೋಗ್ಯಗಳನ್ನು ಮಾಡಿದ್ದೇವೆ. ಇವತ್ತು ಶಿಕ್ಷಣದ ಬಗ್ಗೆ ಬಂದರೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಸದಸ್ಯ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಅತಿ ಹೆಚ್ಚಾಗಿ ಶಾಲಾ ಮಕ್ಕಳ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು. ಇವತ್ತೇನೆಂದರೆ ಇವತ್ತು ಸಂವಿಧಾನ ರೂಪದಲ್ಲಿ ಶಾಲಾ ಮಕ್ಕಳು ಹಿಂದಿಂದು ಮುಂದಿಂದಲ್ಲಿ ಇವತ್ತು ವಿದ್ಯಾವಂತರು ಆಗ್ಬೇಕು. ನಮ್ಮ ಗ್ರಾಮದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕಂದ್ರೆ ವಿದ್ಯಾವಂತರಾಗ್ಬೇಕು ಮಕ್ಕಳಂತೇಳಿ ಇವತ್ತು ಮಕ್ಕಳಿಗೆ ಅನೇಕ ಕ್ರೀಡಾ ಸಾಮಗ್ರಿಗಳು ಕೊಡಿಸೋದಾಗಲಿ, ಪುಸ್ತಕ ಕೊಡಿಸೋದಾಗಲಿ, ಡ್ರೆಸ್ ಕೊಡಿಸೋದಾಗಲಿ, ಹಾಗೂ ಅನೇಕ ಅವ್ರಿಗೆ ಏನನ್ನ ಅತಿ ಯಶಸ್ಸಲ್ಲಿ ಅತಿ ಉನ್ನತ ಮಟ್ಟದಲ್ಲಿ ಅಂಕಗಳನ್ನು ಪಡೆದವರಿಗೆ ಇವತ್ತು ಅವರಿಗೆ ಸಹಾಯಧನ ಮಾಡೋದು ಗ್ರಾಮ ಪಂಚಾಯತಿ ವತಿಯಿಂದ ಇಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರನ್ನ ಒಳಗೊಂಡು ಇವತ್ತು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಆದರೆ ಇನ್ನೊಂದು ರಸ್ತೆಗಳಲ್ಲಿ ಎಲ್ಲಿ ಬೀದಿಗಳಲ್ಲಿ ಇವತ್ತು ಸೆವೆಂಟಿ ಏಯ್ಟಿ ಪರ್ಸೆಂಟ್ವರೆಗೂ ಇವತ್ತು ನಮ್ಮ ಸಂಡೂರು ಲೋಕಸಭೆ ಸದಸ್ಯರಾದ ತುಕಾರಾಮ್ ಸಾರ್ ಅವರು ಹಾಗೂ ಸಂಡೂರು ಶಾಸಕರಾದ ಅನ್ನಪೂರ್ಣ ತುಕಾರಾಮ್ ಸಾರ್ ಇವರ ಅನುದಾನದಲ್ಲಿ ಮತ್ತು ಗ್ರಾಮ ಪಂಚಾಯತಿ ಹದಿನಾಲ್ಕನೇ ಹದಿನೈದನೇ ಹಣಕಾಸಲ್ಲಿ ಇವತ್ತು ಸುಮಾರು ಏಳು ಎಂಟು ಕೋಟಿವರೆಗೆ ಇವತ್ತು ಅನುದಾನ ಹಾಕ್ಸ್ಕೊಂಡು ಅನೇಕ ಅಭಿವೃದ್ಧಿ ಮಾಡಿದ್ವಿ ಕೃಷ್ಣಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಇವತ್ತು ಎಲ್ಲ ಸದಸ್ಯರು ಗ್ರಾಮ ಪಂಚಾಯತಿ ಕೃಷ್ಣಾನಗರ ಅಂದರೆ ಮಾದರಿ ಗ್ರಾಮ ಪಂಚಾಯತಿ ಆಗಲಿ ಇವತ್ತು ಮಾಡಲು ನಾವೆಲ್ಲ ಸದಸ್ಯರು ಪಣ ತೊಡ್ತದೀವಿ ನಾವು. ಯಾಕಂದರೆ ಗ್ರಾಮನ ಚೆನ್ನಾಗಿದ್ದರೆ ನಾವು ಗಾಂಧಿ ಕಂಡ ಕಂಡಂಥ ಕನಸು ನನ್ಸಾಗಬೇಕಂದ್ರೆ ಇವತ್ತೆಲ್ಲ ಸದಸ್ಯರು ಒಳಗೊಂಡು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತು ನೋಡಿ ಎಸ್ ಸಿ ಎಸ್ ಟಿ ಬಡ ಕುಟುಂಬದ ಇವತ್ತು ಶಾಲಾ ಮಕ್ಕಳಿಗೋಸ್ಕರ ನಾವು ಏನು ಮಾಡ್ತಾಯಿದ್ದೀವಿ, ಸಹಾಯಧನ ಸ್ಕೂಲಿಗೆ ಸರ್ಕಾರಿ ಶಾಲೆ ನಮ್ಮ ಏನು ಇವತ್ತು ಸ್ಟ್ರೆಂತ್ ಅದಾವಲ್ಲ ಕಡಿಮೆ ಆಗಬಾರ್ದು ಅಂತೇಳಿ ಸರ್ಕಾರಿ ಶಾಲೆ ಅತಿ ಹೆಚ್ಚಾಗಿ ಮಕ್ಕಳು ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆ ಬರಲಿ ಅಂತೇಳಿ ಇವತ್ತು ಎಸ್ ಎಲ್ ಸಿ ಮೇಲ್ಪಟ್ಟ ಹುಡುಗರಿಗೆ ನಾವು ಇವತ್ತು ಒಂದು ಬುಕ್ಕದ ವ್ಯವಸ್ಥೆ ಸಹಾಯಧನ ಸ್ಕ ಅವರಿಗೆ ಏನಾಗಲಿ ಹದಿನೈದು ನೂರು ಎರಡು ಸಾವಿರ ಎರಡೂವರೆ ಸಾವಿರ ಒಂದು ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತ್ಲಿದ್ದ ಇವತ್ತು ಮಾಡೋದಾಯಿತು. ಆಮ್ಯಾಗ ಅತಿ ಇಂಜಿನಿಯರಿಂಗ್ ಹೋಗ್ತಾರೆ ಇವತ್ತು ಎಸ್ ಸಿ ಎಸ್ ಟಿ ಬಡ ಕುಟುಂಬಗಳು ಏನದಾವಲ್ಲ ಆ ಕುಟುಂಬದಲ್ಲಿ ಏಳಿಗೆ ಆಗಲಿ ಅವರು ವಿದ್ಯಾವಂತರಾಗಲಿ ಅಂತೇಳಿ ಇವತ್ತು ಅನೇಕ ಈ ಹದಿನೈದು ಇಪ್ಪತ್ತು ಸಾವಿರ ಇರೋ ಒಂದು ಟ್ಯಾಬ್ ವ್ಯವಸ್ಥೆ ನಾವು ಮಾಡ್ತಾಯಿದ್ವಿ. ಯಾಕಂದ್ರೆ ಮಕ್ಕಳ ಎಜುಕೇಷನ್ ಉನ್ನತ ಮಟ್ಟಕ್ಕೆ ಏರಲಿ ಅಂತೇಳಿ ಇವತ್ತು ಗ್ರಾಮ ಪಂಚಾಯತ್ಲಿದ್ದ ಅನೇಕ ಸಮಸ್ಯೆಗಳನ್ನು ಮಾಡ್ತಾಯಿದ್ವಿ. ಆಮೇಲೆ ಇದು ಎಸ್ ಸಿ ಎಸ್ ಟಿ ಸಮುದಾಯದಲ್ಲಿ ನಾವೇನು ತೆರಿಗೆ ಹಣದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತೆಗೆದ್ರೆ ಅದರಲ್ಲಿ ನಾವು ಬಡ ಜನಗೂ ಜನಕ್ಕೆ ಇವತ್ತು ಶವ ಸಂಸ್ಕಾರದ ಒಂದು ಹೊಸ ಇಡೀ ಸಂಡೂರು ತಾಲೂಕು ಎಲ್ಲಿ ಕೊಡ್ತಾರೋ ಎಲ್ಲಿ ಇಲ್ಲ. ನಮ್ಮ ಗ್ರಾಮ ಪಂಚಾಯತಿಲಿದ್ದ ಅವ್ರು ಏನು ಒಬ್ಬರು ಮನೆ ತೀರ್ಕೊಂಡಾರಂದರೆ ಅವ್ರ ಶವ ಸಂಸ್ಕಾರಕ್ಕೆ ಏನು ಅನುಕೂಲ ಆಗಂಗ ನಾವೇನು ಐದು ಸಾವಿರ ಐದು ಸಾವಿರ ರೂಪಾಯಿ ಸಹಾಯಧನ ಅಂತೇಳಿ ಅವ್ರ ಚೆಕ್ ರೂಪದಲ್ಲಿ ತಮ್ಮ ಶವದ ಮುಂದೆನೇ ನಾವು ಇವತ್ತು ಕೊಟ್ಟಂಥ ಹೊಸ ಹೊಸ ಯೋಜನೆಗಳನ್ನು ಇವತ್ತು ಮಾನ್ಯ ಅಧ್ಯಕ್ಷರ ಗಮನದಲ್ಲಿ ಹಾಕಿ, ಅಭಿವೃದ್ಧಿ ಅಧಿಕಾರಿಗಳ ಗಮನದಲ್ಲಿ ಹಾಕಿ, ಉಪಾಧ್ಯಕ್ಷರ ಗಮನ ಹಾಕಿಕೊಂಡು ಸದಸ್ಯರು ಒಟ್ಟುಗೂಡಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳು ಇವತ್ತು ನಮ್ಮ ಗ್ರಾಮ ಪಂಚಾಯತದಲ್ಲಿ ಮಾಡ್ತಾ ಇದ್ದೀವಿ. ಈಗ ಆರ್ಥಿಕ ವ್ಯವಸ್ಥೆಗಳನ್ನಂದೇ ಅನೇಕ ಸಂಘ ಸಂಸ್ಥೆಗಳು ಅವನ್ನ ಕರೆಸ್ಕೊಂಡು ಗ್ರಾಮದಲ್ಲಿ ಆ ಅನೇಕ ವಿವಿಧ ಚಟುವಟಿಕೆಗಳಿಂದ ಮೇಲ್ದರ್ಜೆ ಮೇಲ್ದರ್ಜೆಗೆ ಬಡ ಕುಟುಂಬಗಳು ಹೇಗೆ ಆಗ್ಬೇಕಂತೇಳಿ ಅವರಿಗೆ ನಾವು ಅನೇಕ ಟ್ರೈನಿಂಗ್ಗಳು ಇವತ್ತು ಅನೇಕ ಕಂಪ್ನಿಗಳಿಗೆ ನಾವು ಒಂದು ಲೆಟ್ರ್ ಕೊಡೋದ್ ಮೂಲಕ ಅವರು ಸಾಬೂನು ತಯಾರು ಮಾಡೋದೇ ಇರಲಿ, ಜೇನು ಸಾಕಾಣಿಕೆಯಲ್ಲಿದ್ದ ಇದು ಮಾಡೋದಾಗಲಿ ಅಂಥ ಕಾರ್ಯಕ್ರಮಗಳಿಗೆ ಅನೇಕ ನಾವು ಇವತ್ತು ಲೆಟ್ರ್ ಕೊಟ್ಟಿವಿ. ಇವತ್ತು ಅನೇಕ ಡಾಕ್ಟ್ರೇಟ್ ಪಡೆದು ಇವತ್ತೇನು ನಮಗೆ ಡಾಕ್ಟ್ರೇಟ್ ಆದವರು ಇವತ್ತು ಕುವೆಂಪು ಅವ್ರ ನೆನಪಿರಲಿ, ಅಂಬೇಡ್ಕರ್ ಅವರ ನೆನಪಿರಬೇಕು ಹುಡುಗರಿಗೆ ಅಂತೇಳಿ ಇವತ್ತು ಅನೇಕ ಆಶ್ರಯ ದೌಲತ್ಪುರ ರಸ್ತೆ ಆಶ್ರಯ ಕಾಲೋನಿಯಲ್ಲಿ ರಸ್ತೆಗಳಿಗೆ ನೀರಿನ ಟ್ಯಾಂಕು ಅವು ಬಳಕೆ ಇಲ್ಲಿದ್ರೆ ಕೂಡ ಅವಕ್ಕೆ ಇವತ್ತು ನಾವು ಒಂದು ಗ್ರಾಮಕ್ಕೆ ಬಂದ್ಮ್ಯಾಗ ನಮಗೆ ಕುವೆಂಪು ಯಾರು ಅಂತ ಗೊತ್ತಿರಬೇಕು, ಅಂಬೇಡ್ಕರ್ ಯಾರು ಅಂತ ಗೊತ್ತಿರಬೇಕು, ಸುಭಾಷ್ ಚಂದ್ರ ಬೋಸ್ ಗೊತ್ತ. ಈ ಥರ ನಾವು ಕಲೆಯನ್ನು ಎಲ್ಲ ನಮ್ಮ ಆಶ್ರಯ ಕಾಲೋನಿಯಲ್ಲಿ ಮಾಡಿದ್ದೇವೆ. ಅನೇಕದಲ್ಲಿ ಗಿಡಗಳು, ಅನೇಕ ಪಾರ್ಕ್ಗಳ ವ್ಯವಸ್ಥೆ ಮಾಡ್ತಾ ಇದೀವಿ. ಈಗ ರೀಸೆಂಟಾಗಿ ತಮಗೆ ಗೊತ್ತಿರ್ಬೋದು, ಒಂದು ವರ್ಷದ ಕೆಳ, ಒಂದು ಆರು ತಿಂಗಳ ಕೆಳಗ ಮಕ್ಕಳ ಏಳಿಗೆಯಾಗಿ ಆದರ್ಶ ಸ್ಕೂಲ್ ಇಲ್ಲಿ ಎಸ್ ಸಿ ಕಾಲೋನಿ, ಅದರ ಎದುರುಗಡೆಗೆ ಒಂದು ಬಸ್ ಸ್ಟ್ಯಾಂಡು ಇದಿತ್ತು. ಅದು ಸುಸಜ್ಜಿತವಾಗಿ ನಾವು ರೆಡಿ ಮಾಡೋದಲ್ಲದೆ ಕೊಠ ಪುಸ್ತಕಗಳ ಕೊಠಡಿ ಅಂತೇಳಿ ಒಂದು ಇದು ಮಾಡಿ ಅಲ್ಲೊಂದು ನಾವು ಸಣ್ಣ ಗ್ರಂಥಾಲಯ ಮಾಡಿದ್ವಿ. ಇವತ್ತು ಅಲ್ಪಸಂಖ್ಯಾತರ ಹಾಸ್ಟೆಲ್ ಇರ್ಬೋದು, ಅಲ್ಲಿ ಆದರ್ಶ ಸ್ಕೂಲ್ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು. ಈ ಶಾಲೆಯ ಮಕ್ಕಳ ಬಿಡುವಿನಲ್ಲಿ ಅವನ್ನ ಪುಸ್ತಕಗಳು ಓದಿ ವಿದ್ಯಾವಂತರಾಗಿ ಇವತ್ತು A S I, K S I exam ದೊಡ್ಡ ಉನ್ನತ ಮಟ್ಟಗಳ ಬುಕ್ಗಳನ್ನು ಇಟ್ಟು ಅದರಲ್ಲಿದ್ದ ಆಗಿ ನಮ್ಮ ಗ್ರಾಮ ಪಂಚಾಯತ್ ಕೃಷ್ಣನಗರ ಹುಡುಗರು ಅತಿ ಹೆಚ್ಚಾಗಿ ಉನ್ನತ ಮಟ್ಟಕ್ಕೆ ಬೆಳ್ಳಿ ಅಂತೇಳಿ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳ ಸಹಾಯದಿಂದ ಇವತ್ತು ಅನೇಕ ಕಾರ್ಯಕ್ರಮ. ಇವತ್ತು ಗ್ರಂಥಾಲಯ ಇರ್ಬೋದು ಕೃಷ್ಣನಗರದಲ್ಲಿ, ಗ್ರಂಥಾಲಯದಿಂದ ಅನೇಕ ಪುಸ್ತಕಗಳ ಕಂಪ್ಯೂಟರ್ ವ್ಯವಸ್ಥೆ, ಸಣ್ಣ ಮಕ್ಕಳು ಇವತ್ತೇನು ಕಲ್ತ್ರೆ, ಚಿಕ್ಕ ಮಕ್ಕಳು ಇವತ್ತೇನು ಕಲ್ತ್ಕೊಂಡು ಮುಂದಿನ ಹೆಸರಲ್ಲಿ ಕಂಪ್ಯೂಟರ್ ಇದೆ. ಯಾಕಂದರೆ ಆಲ್ರೆಡಿ ಗೊತ್ತು ತಂತ್ರಜ್ಞಾನದಲ್ಲಿ ಈಗ ಇವಾಗ ಮ್ಯಾನ್ಯಲ್ ಹೋಗ್ಬಿಟ್ಟಿದೆ, ಎಲ್ಲ ಆನ್ಲೈನ್ ಮುಖಾಂತರ ಆಗೋದ್ರಿಂದ ಕಂಪ್ಯೂಟರ್ ವ್ಯವಸ್ಥೆ ಕೂಡ ಮಾಡಿದೆ. ಯಾಕಂದರೆ ಇವತ್ತು ಬಡ ಜನ ಕುಟುಂಬಗಳಿಗೆ ಕಂಪ್ಯೂಟರ್ ಕಲ್ಸಾಗ ಮೂರು ಸಾವಿರ ಎರಡು ಸಾವಿರ ಆಗುತ್ತೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿದ್ದ ಮಕ್ಕಳನ್ನ ಈಗಲಿದ್ದನೇ ಕಲಿಕೆ ವ್ಯವಸ್ಥೆ ಮಾಡ್ಕೊಂಡು ಮುಂದರಿಲ್ಲ ಅಂತೇಳಿ ಇವತ್ತು ಗ್ರಾಮ ಪಂಚಾಯತಿಲಿದ್ದ ನಾವೇನು ಹದಿನಾಲ್ಕು ಹದಿನೈದನೇ ಕಣಕ ಹಣಕಾಸಿನಲ್ಲಿ ಅನೇಕ ಯೋಜನೆಗಳನ್ನು ಮಾಡುತ್ತಾ ಇವತ್ತೇನು ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲ ಒಟ್ಟುಗೂಡಿಸಿ ಇವರ ಅನುದಾನದಲ್ಲಿ ಗ್ರಾಮದಲ್ಲಿ ಏನೇನು ಯಾವ ವಾರ್ಡಿಗೆ ಏನು ಬೇಕಾಗಿದ್ದ ನೀಡ್ಸ್ ನೀಡ್ಸಲ್ಲಿ ಏನು ಬೇಕು ಆ ಕೊರತೆಗಳು ಚರ್ಚೆ ಮಾಡೋದ್ರ ಮೂಲಕ ನಾವು ಅನೇಕ ನಾವು ಯೋಜನೆಗಳ ರೂಪುರೇಷೆ ಮಾಡಿಕೊಂಡು ಐದು ವರ್ಷದ ಏನು ಸಿದ್ಧಪಡಿ ಮಾಡ್ಕೊಂಡು ಇವತ್ತು ನಮಗೆ ನಾಲ್ಕು ವರ್ಷದಿಂದ ಮೂರು ತಿಂಗಳಿದೆ, ನಾಲ್ಕು ವರ್ಷ ಏಳು ತಿಂಗಳಾಗಿದೆ, ಇನ್ನು ಮೂರು ತಿಂಗಳ ಮುಗಿಯೋದ್ರೊಳಗೆ ಇನ್ನೂ ನಾವು ಸಿದ್ಧಪಡಿಸಿದ ಅನೇಕ ಯೋಜನೆಗಳು ಮೂರು ತಿಂಗಳನ್ನು ಮಾಡಿ ಗ್ರಾಮ ಪಂಚಾಯತಿ ಕೃಷ್ಣನಗರ ಮಾದರಿ ಗ್ರಾಮವನ್ನಾಗಿ ಮಾಡ್ಬೇಕಂತೇಳಿ ನಾವು ಪಣ ತಟ್ಟಿದ್ದೇವೆ.
ಇದಾಗಿತ್ತು ಕೃಷ್ಣನಗರದ ಐದು ವರ್ಷಗಳ ಅಭಿವೃದ್ಧಿಯ ಸಂಕ್ಷಿಪ್ತ ನೋಟ. ಮುಂದೆಯೂ ಕೂಡ ಹೊಸ ಹೊಸ ಯೋಜನೆಗಳೊಂದಿಗೆ ಕೃಷ್ಣನಗರ ಗ್ರಾಮ ಪಂಚಾಯತಿ ಅಭಿವೃದ್ಧಿಯತ್ತ ಹೆಜ್ಜೆಯನ್ನ ಇಡ್ಲಿ ಅಂತ ಕೋರ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೀವೇನು ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.